ಸೆಪ್ಟೆಂಬರ್ 22ರಿಂದ ಆರಂಭವಾಗಲಿರುವ ಜಾತಿ ಜನಗಣತಿಯಲ್ಲಿ ಒಕ್ಕಲಿಗ ಸಮುದಾಯದ ಪ್ರತಿಯೊಬ್ಬರೂ ಭಾಗವಹಿಸಿ ವಸ್ತುನಿಷ್ಠ ಮಾಹಿತಿ ನೀಡುವ ಮೂಲಕ ಸಮುದಾಯದ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಕರೆ ನೀಡಿದರು. ಮಂಡ್ಯದ ಎಸ್ಪಿ ಸಮುದಾಯ ಭವನದಲ್ಲಿ ರಾಜ್ಯ ಒಕ್ಕಲಿಗ ಸಂಘ ಒಕ್ಕಲಿಗರ ಮೀಸಲಾತಿ ಹೋರಾಟ ಸಮಿತಿ ಏರ್ಪಡಿಸಿದ್ದ ಜಾಗೃತಿ ಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಜಾತಿ ಸಮೀಕ್ಷೆಯ ವೇಳೆ ಒಕ್ಕಲಿಗ ಸಮುದಾಯದವರು ಯಾವುದೇ ರೀತಿ ಸುಳ್ಳು ಹೇಳದೆ ವಸ್ತುನಿಷ್ಠವಾಗಿ ಅಲ್ಲಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಸಮೀಕ್ಷೆಯ ನಂತರ ಅವರು ಬಂದರು, ಏನೋ ಬರೆದುಕೊಂಡು ಹೋದರು ಎಂದು ಯಾರನ್ನೂ ದೂರುವುದು ಸರಿಯಲ್ಲ ಎಂದರು. 1931ರಂದು ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಿಲ್ಲರ್ ಆಯೋಗ ರಚಿಸಿ ಜಾತಿಗಣತಿಯನ್ನು ಮಾಡಿಸಿ ಮೀಸಲಾತಿ ನೀಡಿದ್ದರು. ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವ ಮೂಲಕ ನಾವೆಲ್ಲರೂ ಚೆನ್ನಾಗಿ ಬಾಳಲು ಕಾರಣರಾದರು. ನಾಲ್ವಡಿ ಅವರಿಗೆ ಒಕ್ಕಲಿಗ ಸಮುದಾಯದ ಎಲ್ಲರೂ ಋಣಿಯಾಗಿರಬೇಕು. ಒಕ್ಕಲಿಗ ಸಮುದಾಯದ ಮಠಗಳು, ಸಂಘಟನೆಯವರು ಜಿಲ್ಲೆ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗೂ ತೆರಳಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜನರ ಜಾತಿಗಣತಿಯನ್ನು ಮಾಡಿಸುವಂತೆ ಜಾಗೃತಿ ಮೂಡಿಸಬೇಕು. ನಾವೆಲ್ಲ ಸ್ವಲ್ಪ ಸೋಮಾರಿತನ ತೋರಿದರೆ ಮುಂದಿನ ತಲೆಮಾರು ನಮಗೆ ಶಾಪ ಹಾಕುತ್ತದೆ, ಅಲ್ಲದೆ ಸಮುದಾಯಕ್ಕೆ ಬಹಳ ದೊಡ್ಡ ನಷ್ಟವಾಗುತ್ತದೆ. ಆದ್ದರಿಂದ ಒಕ್ಕಲಿಗ ಸಮುದಾಯದ ಪ್ರತಿಯೊಬ್ಬರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಯಾವುದೇ ರೀತಿಯ ಸುಳ್ಳು ಹೇಳದೆ ವಸ್ತುನಿಷ್ಠ ವಿವರ ನೀಡಬೇಕು ಎಂದು ಮನವಿ ಮಾಡಿದರು.
ಅವರು ಬರುವ ವೇಳೆಗಾಗಲೇ ನೀವು ಒಂದು ಎರಡು ಮೂರು ಬಾರಿ ಅದನ್ನು ಜೆರಾಕ್ಸ್ ಮಾಡಿಕೊಂಡು ಮೂರ್ನಾಲ್ಕು ಬಾರಿ ಅದನ್ನ ಟ್ರಯಲ್ ಮಾಡಿ ಮತ್ತೆ ಮತ್ತೆ ನೀವು ಬರೆದು ಅದನ್ನು ಅಭ್ಯಾಸ ಮಾಡಿಕೊಂಡಿದ್ರೆ ಅವರು ಬಂದ ಸಂದರ್ಭದಲ್ಲಿ ವಸ್ತುನಿಷ್ಠವಾಗಿ ನಮ್ಮ ನಮ್ಮ ವಿಚಾರಗಳನ್ನ ಹೇಳಿ ಬರೆಸಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಂತರ ಬರೆಸಿ ಹೋದ ಮೇಲೆ ಏನೋ ಬರ್ಕೊಂಡು ಹೋದ್ರು ಅಂತ ಯಾರನ್ನೂ ನಾವು ದೂರೋ ಬದಲು ನಾವು ಅದಕ್ಕೆ ತಯಾರಾಗಬೇಕಾಗುತ್ತೆ. 1931ನೇ ಇಸ್ವಿನಲ್ಲಿ ಆದಂತಹ ಈ ಒಂದು ಕಾರ್ಯ ಇಷ್ಟು ವಿಸ್ತೃತವಾಗಿ ಈಗ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮತ್ತು ಜನಗಳ ಗಣತಿ, ಜಾತಿ ಗಣತಿ. 1931ನೇ ಇಸ್ವಿನಲ್ಲಿ ಮೈಸೂರು ಮಹಾರಾಜರು ಮಿಲ್ಲರ್ ಆಯೋಗದ ಮುಖಾಂತರ ಏನ್ ಮಾಡಿದ್ದಾರಲ್ಲ, ಆ ನಂತರದಲ್ಲಿ ಯಾವಾಗೂ ಆಗಿಲ್ಲ. ಅಂದಿಗೆ ದಿವಾನರಾಗಿದ್ದಂಥವರು ಇದು ಆಗಬಾರದು ಅನ್ನೋ ಕಾರಣಕ್ಕೆ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋದದ್ದು ನಾವು ನೋಡಿದ್ದೇವೆ. ಆದ್ರೂ ಕೂಡ ನಾವೆಲ್ಲರೂ ಕೂಡ ಋಣಿಗಳಾಗಿರ್ಬೇಕು ಮೈಸೂರು ಮಹಾರಾಜರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯವರಿಗೆ. ಅದಕ್ಕಾಗಿ ಪ್ರಾರಂಭದಲ್ಲಿ ಯಾವುದೋ ದೇವತಾ ಪ್ರಾರ್ಥನೆಯನ್ನ ಮಾಡಲಿಲ್ಲ. ಮರೆಯೋದುಂಟೆ ಮೈಸೂರು ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಪ್ರಾರ್ಥನೆ ಯಾಕೆ ಮಾಡಿದ್ರು ಅಂತಂದ್ರೆ, ಆಧುನಿಕ ಕಾಲದಲ್ಲಿ ಈ ಒಂದು ವ್ಯವಸ್ಥೆಯ ಹರಿಕಾರರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಈ ಭಾಗದಲ್ಲಿ ನಾವೆಲ್ಲರೂ ಕೂಡ ಇಷ್ಟೊಂದು ಚೆನ್ನಾಗಿದ್ದೀವಿ ಅಂತಂದ್ರೆ ಅವರ ಋಣ ನಮ್ಮೆಲ್ಲರ ಮೇಲೆ ಇದೆ. ಅದಕ್ಕಾಗಿ ಪ್ರಾರ್ಥನೆಯನ್ನ ಅವರು ಮಾಡಿಸಿದ್ರು. ಇಂದು ಹಲವಾರು ವಿಚಾರಗಳನ್ನು ನಾವು ಓದಂತ ಪ್ರೆಸೆಂಟೇಷನ್ ನಾಗರಾಜ್ ಅವರು ಮಾಡ್ತಾರೆ. ಎಲ್ಲ ವಿಚಾರಗಳನ್ನ ಮಠಗಳು ಮತ್ತು ಸಂಘ ನೇರವಾಗಿ ಮಾತನಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಅರಿವಿಗೂ ಸಮುದಾಯಕ್ಕೆ ಆಗುವ ಸಮಸ್ಯೆಗಳು ಮತ್ತು ನಷ್ಟಗಳು ಬರುವುದಕ್ಕೂ ಪೂರ್ವದಲ್ಲಿಯೇ ಬೆಂಗಳೂರಿನಲ್ಲೇ ಈ ಹೋರಾಟ ಸಮಿತಿ, ಮಠಗಳು ಮತ್ತು ಸಂಘದ ಮುಖಾಂತರ ಎಷ್ಟೋ ಸಮಸ್ಯೆಗಳು ಬಗೆಹರಿದಿರ್ತವೆ. ಆದರೆ ಈಗ ಜಿಲ್ಲೆ ಜಿಲ್ಲೆಗೂ, ತಾಲೂಕು ತಾಲೂಕು, ಹಳ್ಳಿ ಹಳ್ಳಿಗೂ ಬಂದಿರತಕ್ಕಂಥ ಈ ಸಂದರ್ಭದಲ್ಲಿ ನಾವು ನೀವೇನಾದರೂ ಸ್ವಲ್ಪ ಸೋಮಾರಿತನವನ್ನು ಮಾಡಿದ್ದೆ ಆದರೆ ಮುಂದಿನ ತಲೆಮಾರುಗಳು ಶಾಪ ಹಾಕ್ತವೆ, ಸಮುದಾಯಕ್ಕೆ ಬಹು ದೊಡ್ಡ ನಷ್ಟ ಆಗ್ತದೆ. ಈ ಒಂದು ದೃಷ್ಟಿಯಿಂದ ನೀವು ಇಲ್ಲದನ್ನ ಏನೋ ಬರ್ಸೋದಲ್ಲ, ಏನೋ ಬರ್ಸ್ಬೇಕು ಅಂತಲ್ಲ, ಸ್ವಾಮಿಗಳು ಹೇಳಿದ ಎಕ್ಸಾಗ್ರೇಟ್ ಮಾಡಲಿಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ನಮ್ಮ ಒಕ್ಕಲಿಗ ಸಮುದಾಯ ರಾಷ್ಟ್ರವನ್ನ, ದೇಶವನ್ನ, ರಾಜ್ಯವನ್ನ ಕಟ್ಟಿ ಆಳಿದಂತವರು. ಅದಕ್ಕೆ ಯಾವಾಗಲೂ ಕೂಡ ಒಂದು ಸ್ವಲ್ಪ ಇರೋದನ್ನ ಹೆಚ್ಚು ತೋರಿಸ್ಕೊಂಡು ಅಭ್ಯಾಸ. ಆ ಕೆಲಸವನ್ನು ಈಗ ಮಾಡ್ಲಿಕ್ಕೆ ಹೋದ್ರೆ ಏನಾಗ್ಬೋದು ನೀವು ಹೇಳಿ, ಸಮಸ್ಯೆಗಳಾಗ್ತವೆ. ಇಲ್ಲಿ ಸಾಕಷ್ಟು ಕಾಲಂಗಳಿದ್ದಾವೆ, ಸಾಕಷ್ಟು ಕಾಲಂಗಳಿದ್ದಾವೆ. ಇಲ್ಲಿ.
ಶಾಸಕ ಪಿ ರವಿಕುಮಾರ್ ಗೌಡ ಮಾತನಾಡಿ, ನಮ್ಮ ಸರ್ಕಾರ ಎರಡನೇ ಬಾರಿಗೆ ಜಾತಿ ಸಮೀಕ್ಷೆ ಮಾಡಿಸಲು ಮುಂದಾಗಿದೆ. ಮೊದಲ ಬಾರಿ ಸಮೀಕ್ಷೆ ಮಾಡಿದಾಗ ಸಾಕಷ್ಟು ಗೊಂದಲ ಮೂಡಿತ್ತು. ನಮ್ಮ ಸಮುದಾಯದ ಸಂಖ್ಯೆ ಕಡಿಮೆಯಾಗಿದೆ, ಆ ಸಮುದಾಯದ ಸಂಖ್ಯೆ ಹೆಚ್ಚಾಗಿದೆ ಎಂದು ದಿನನಿತ್ಯ ಜಂಜಾಟ ನಡೆದು ಕೆಲವರು ಈ ಸಮೀಕ್ಷೆ ಸ್ವಾಗತಿಸಿದರೆ ಕೆಲವರು ವಿರೋಧ ವ್ಯಕ್ತಪಡಿಸಿದರು. ಇದಕ್ಕೆ ತಿಲಾಂಜಲಿ ನೀಡಿ ನಮ್ಮ ಸರ್ಕಾರ ಮತ್ತೊಮ್ಮೆ ಸೆ 22ರಿಂದ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿ ಗಣತಿ ಮಾಡಲು ನಮ್ಮ ಮುಂದಾಗಿದೆ. ಈ ಬಾರಿ ಪ್ರತಿಯೊಬ್ಬರು ಗಣತಿದಾರರು ಮನೆಗೆ ಬಂದಾಗ ಅವರು ಕೇಳುವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ನೀಡಬೇಕು. ಸಮುದಾಯದ ನಾಯಕರು ಒಕ್ಕಲಿಗರಿಗೆ ಜಾಗೃತಿ ಮೂಡಿಸಬೇಕು ಎಂದು ಶಾಸಕ ಗಣಿಗ ರವಿಕುಮಾರ್ ಮನವಿ ಮಾಡಿದರು.
ಸಮೀಕ್ಷೆಯನ್ನ ಎರಡನೇ ಬಾರಿಗೆ, ಮೊದಲನೇ ಬಾರಿ ಮಾಡಿದಲ್ಲಿ ಕೆಲವು ಗೊಂದಲ ಇತ್ತು. ನಾವು ಜಾಸ್ತಿ ಇದ್ದೀವಿ, ನಾವು ಜಾಸ್ತಿ ಇದ್ದೀವಿ, ಎಲ್ಲ ಕಡಿಮೆ ಆಗ್ಬಿಟ್ಟಿದ್ದಾರೆ, ಅದು ಕಡಿಮೆ ಇದೆ, ಇದು ಕಡಿಮೆ ಇದೆ, ನಾವು ಇಷ್ಟಿದ್ವಿ ಇಷ್ಟ ಆಗ್ತಿದೆ, ಇಷ್ಟಿತ್ತು ಇಷ್ಟ ಆಗಿದೆ, ಇಷ್ಟಿತ್ತು ಅಂತ ದಿನನಿತ್ಯ ಜಂಜಾಟದಲ್ಲಿ ಅದನ್ನ ಕೆಲವರು ಸ್ವಾಗತ ಮಾಡಿದ್ರು, ಕೆಲವರು ವಿರೋಧ ಮಾಡಿದ್ರು. ಇದಕ್ಕೆಲ್ಲ ತಿಲಕಾಂಜಲಿ ಆಗಬೇಕು ಅಂತೇಳಿ ಮತ್ತೊಮ್ಮೆ ಈಗ 22ನೇ ತಾರೀಕಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಸಮಾಜದ ಬಾಂಧವರಾಗಿ ನಿಮಗೂ ಕೂಡ ಬಹಳ ಜವಾಬ್ದಾರಿ ಇದೆ. ಕಳೆದ ಬಾರಿ ನೀವು ನಮ್ದು ಜಾಸ್ತಿ ಇತ್ತು, ಕಡಿಮೆ ಇತ್ತು, ಕಡಿಮೆ ಆಗ್ತಿದ್ದಾರೆ ಸರ್ಕಾರ ಅಂತ ದೂಷಿಸ್ತಾ ಇದ್ರು. ಈಗ ಮನೆಗೆ ಬಂದಾಗ ಲೆಕ್ಕ ಕೊಡ್ಬೇಕಾಗಿರೋದು ನಮ್ಮೆಲ್ಲರ ಜವಾಬ್ದಾರಿ. ಮೊನ್ನೆ ಒಂದು ಉದಾಹರಣೆ ಕೊಡ್ತೀನಿ, ನಮ್ಮ ಮನೆಗೆ ಹೋಗಿದ್ದೆ, ಬೆಂಗಳೂರು ಮನೆಗೆ. ನಮ್ಮ ಮನೆಯಲ್ಲಿ ಸರ್ವೆ ಆಗಿರೋದು ಅಂಟಿಸಿದ್ರು. ನಮ್ಮ ಅಮ್ಮ ಕೇಳಿದೆ, ಏನ್ ಹೇಳಿದಮ್ಮ ನೀನು ಅಂತ. ಅದೇನೋ ಅಂಟಿಸ್ಕೊಂಡೋದ್ರೆ ನಾನಿಲ್ಲ ಬಂದೋಟವ್ರೆ ಅಂತ. ಈ ರೀತಿ ನಮ್ಮ ಮನೇಲೆ ಆಗಿತ್ತು. ಈ ರೀತಿ ಆಗೋದಕ್ಕೆ ಅವಕಾಶ ಕೊಡೋದಕ್ಕೆ ಪ್ರತಿಯೊಬ್ಬರು ಕೂಡ ಮನೆಯಲ್ಲೂ ಕೂಡ ನಾವು ಇಲ್ಲೇ ಇದ್ದಾಗ ಬಂದು ಏನ್ ಹೇಳಬೇಕು ಅನ್ನೋದನ್ನ ಮನೆಯವರು ಜಾಗೃತಿ ಮಾಡಿ, ನೀವು ಕೂಡ, ಯಾಕಂದ್ರೆ ಒಕ್ಕಲಿಗರು ಇನ್ನೂ ಜಾಗೃತಿ ಆಗಿಲ್ಲ. ಜಾಗೃತಿ ಆಗಿದ್ರೆ ಈ ಚೌಕಿ ಆಚೆ ಕಡೆ ಜನ ಇರೋರು ಮಂಡ್ಯದಲ್ಲಿ. ಆದ್ರೆ ಜಾಗೃತಿ ಇನ್ನೂ ನಮ್ಗೆ ಬಂದಿಲ್ಲ. ಆದ್ಮೇಲೆ ಬಡ್ಕೋತಾ ಇದ್ದೀವಿ, ನಾವು ಅಷ್ಟಷ್ಟ ಇದೆ, ಇಷ್ಟು ಕೋಟಿಯಿಂದ ಕಡಿಮೆ ಮಾಡ್ಬಿಟ್ಟವ್ರೆ, ಕಡಿಮೆ ಮಾಡ್ಬಿಟ್ಟವ್ರೆ ಅಂತ. ಇದು ನಿಮ್ ಕೈಲೇ ಅಸ್ತ್ರ ಇದೆ. ಈ ಅಸ್ತ್ರನ ಉಪಯೋಗಿಸ್ಕೊಳ್ಬೇಕಾಗಿರೋದು ನಿಮಗೆ ಬಿಟ್ಟಿದ್ದು ಅದಾದ್ಮೇಲೆ ಏನೋ ಮಾಡ್ತೀವಿ ಅಂದ್ರೆ ನಾವೇನೋ ಮಾಡೋದಕ್ಕಾಗಲ್ಲ. ನೀವು ನಾವೆಲ್ಲ ಸೇರಿ ಪಾಂಪ್ಲೆಟ್ ಕೊಡಿಸ್ತೀವೋ, ಸರ್ಕಾರದ ಜೊತೆ ಸೇರ್ಕೊಂಡು ಪ್ರತಿ ಬೂತು ಮನೆಗಳಿಗೆ ಪಾಂಪ್ಲೆಟ್ ಇನ್ನೂ ಜಾಗೃತಿ ಬಂದಿಲ್ಲ ನಮಗೆ, ಅದೇನು ಬೇಕು ಅನ್ನೋದು ಕೂಡ ಇನ್ನು ಹಳ್ಳಿಗಳಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಯಾಕೆ ಬೇಕು, ನಾವು ಎಷ್ಟಿದ್ದೀವಿ ಅನ್ನೋದನ್ನ ಆದ್ಮೇಲೆ ಯೋಚನೆ ಮಾಡೋದ್ರಿಂದ ಉಪಯೋಗ ಇಲ್ಲ. ಆಗ್ಬೇಕಾದ್ರೆ.
ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಕಳೆದ ಬಾರಿ ಮಾಡಿದ್ದ ಸಮೀಕ್ಷೆಯಲ್ಲಿ ಒಕ್ಕಲಿಗ ಸಮುದಾಯದ ಜನರ ಸಂಖ್ಯೆ ಕಡಿಮೆ ತೋರಿಸಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಈಗ ಹೊಸದಾಗಿ ಮತ್ತೆ ಸಮೀಕ್ಷೆ ಮಾಡುತ್ತಿದ್ದಾರೆ. ಈ ಸಮೀಕ್ಷೆ ಒಕ್ಕಲಿಗ ಸಮುದಾಯಕ್ಕೆ ಮೀಸಲಾತಿ ನಿಗದಿ, ಜಾತಿ ಪ್ರಾತಿನಿಧ್ಯ, ರಾಜಕೀಯ ಪ್ರಾತಿನಿಧ್ಯ ಹಾಗೂ ಸೌಲಭ್ಯ ಪಡೆಯಲು ಸಹಕಾರಿ. ಆದ್ದರಿಂದ ಒಕ್ಕಲಿಗ ಸಮುದಾಯದ ಮುಖಂಡರು ಪ್ರತಿ ಜಿಲ್ಲೆ, ತಾಲೂಕು, ವಾರ್ಡು, ಗ್ರಾಮದ ಮನೆ ಮನೆಗೂ ತೆರಳಿ ಸಮುದಾಯದ ಜನರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಬರೆದಿಟ್ಕೊಳ್ಳಿ. ಕೊನೆಗೆ ಅವರು ಪ್ರತಿಯೊಂದು ಡೌಟ್ ಕೂಡ ಉತ್ತರವನ್ನು ಕೊಡ್ತಾರೆ. ಮತ್ತೆ ಮತ್ತೆ ನಿಮ್ಮ ಪ್ರಶ್ನೆಗಳನ್ನ ಕೇಳೋದ್ರಿಂದ ಅವರಿಗೆ ನಿಖರವಾಗಿ ಸ್ಪಷ್ಟವಾಗಿ ನಿಮಗೆ ಮಾಹಿತಿ ತಿಳಿಸಲಿಕ್ಕೆ ಸ್ವಲ್ಪ ಅಡಚಣೆ ಆಗ್ಬಹುದು. ಆ ಕಾರಣದಿಂದ ಏನಪ್ಪಾ ಅಂದ್ರೆ ಬರೆದಿಟ್ಕೊಳ್ಳಿ, ಆ ಪ್ರಶ್ನೆಗಳಿಗೆ ಉತ್ತರವನ್ನ ಆನಂತರ ತೆಗೆದುಕೊಳ್ಳಿ. ಇವತ್ತು ಸಮೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನಿಮಗೆಲ್ಲ ಗೊತ್ತಿದೆ, ಮುಖ್ಯವಾಗಿ ಕಾಂತರಾಜು ಆಯೋಗದ ಸಮೀಕ್ಷಾ ವರದಿಯಲ್ಲಿ ನಮಗೆ ಕಂಡುಬರುವಂತಹ ದೋಷ ಏನಿತ್ತು, ಸಮುದಾಯದ ಸಂಖ್ಯೆಯನ್ನು ಬಹಳ ಕಡಿಮೆ ತೋರಿಸಿದ್ದಾರೆ. ನಾವು ಅಂದುಕೊಂಡದಕ್ಕಿಂತಲೂ ಬಹಳಷ್ಟು ಕಡಿಮೆ ಪ್ರಮಾಣದಲ್ಲಿ ಒಕ್ಕಲಿಗ ಸಮುದಾಯದ ಸಂಖ್ಯೆಯ ಪ್ರಮಾಣ ಕಡಿಮೆ ತೋರಿಸಿದ್ದಾರೆ. ಇಲ್ಲಿ quantity of population ಕಡಿಮೆ ಬಂದ್ರೆ ಏನ್ ತೊಂದರೆ ಆಗ್ಬೋದು ಅಂತ ನಿಮಗೆ ಪ್ರಶ್ನೆ ಇರಬಹುದು. ಮುಂದಿನ ಏನು ಮೀಸಲಾತಿ ನೀತಿ ನಿರೂಪಣೆ ಮಾಡಲಿಕ್ಕೆ, ಜಾತಿವಾರು ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ಅದು ಅಥವಾ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಿಮಗೆ ಒಂದು ಸ್ಪಷ್ಟವಾಗಿ ಗೊತ್ತಿರಲಿ.
ವೇದಿಕೆಯಲ್ಲಿ ಸ್ಫಟಿಕಪುರಿ ಮಠದ ಶ್ರೀ ನಂಜಾವಧೂತ ಸ್ವಾಮೀಜಿ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಅಶೋಕ್, ಜಯರಾಮ್, ರಾಘವೇಂದ್ರ, ನೆಲ್ಲಿಗೆರ ಬಾಲಕೃಷ್ಣ, ಮೂಡ್ಯಚಂದ್ರು, ಜಿಲ್ಲಾ ಒಕ್ಕಲಿಗರ ಸೇವಾ ಟ್ರಸ್ಟ್ ಅಧ್ಯಕ್ಷ ಚಿಕ್ಕೋನಹಳ್ಳಿ ತಮ್ಮಯ್ಯ, ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಸಿ ರವೀಂದ್ರ, ಮಹಿಳಾ ಅಧ್ಯಕ್ಷರಾದ ಸುಜಾತಾ ಕೃಷ್ಣ ಮತ್ತಿತರರಿದ್ದರು.